Government First Grade College Assistant Professor Exam 2022 Compulsory Paper General Knowledge question paper ಅನ್ನ ಡಿಸ್ಕಷನ್ ಮಾಡ್ತಾ ಇದ್ವಿ. ಈಗ ಒಂದಿಷ್ಟು ಕ್ವಶನ್ಗಳನ್ನ ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ವಿ, ಮುಂದಿನ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಕ್ವಶನ್ ನೋಡ್ರಿ, match the list 1 with list 2. List 1 ಕೊಟ್ರ, ಲಿಸ್ಟ್ 2 ಕೊಟ್ರ, vitamin B1, vitamin B2, vitamin B3, B6, vitamin C. ಇಲ್ಲೇ ಆಸಿಡ್ಸ್ ಕೊಟ್ರ ಯಾವುದು ಯಾವ್ದಕ್ ಮ್ಯಾಚ್ ಆಗುತ್ತಾ ಅಂತ ಕೇಳಾರ. ವಿಟಮಿನ್ B1ಗೆ ಥಯಾಮೈನ್ ಅಂತಾರ, ಹೌದಾ? ಥಯಾಮೈನ್ ಎಲ್ಲಿದೆ? 1 1ಕ್ಕ 4, ಆಪ್ಷನ್ ಡಿ ನಲ್ಲಿದೆ. ನೆಕ್ಸ್ಟ್ ನೋಡೋಣ, ವಿಟಮಿನ್ B2 riboflavin ಸರಿ ಐತಿ. ನೆಕ್ಸ್ಟ್ ವಿಟಮಿನ್ B6ಗೆ ನಿಯಾಸಿನ್ ಅಂತಾರ. Next vitamin C ascorbic acid ಅಂದ್ರ option D is the right answer for this question. ತುಂಬಾ ಚೆನ್ನಾಗಿದೆ. ಕನ್ನಡದಲ್ಲಿ ನೋಡ್ರಿ, ಕನ್ನಡ ಮೀಡಿಯಂನವರು ಅಂದ್ರ ಅದನ್ನ ಇದೇ ತರ ಮುಂದ್ ಕ್ವಶನ್ ಕೇಳಿದ್ರು ಕೇಳ್ಬೋದು ಅನ್ನೋದ್ರಿಂದ ಒಂದಿಷ್ಟು ವಿಟಮಿನ್ಗಳು ಮತ್ತು ಅವು ಹೊಂದಿರುವ ಆಸಿಡ್ಗಳನ್ನ ಇಲ್ಲಿ ಕೊಡ್ತಾ ಇದೀನಿ ನೋಡ್ರಿ. Vitamin A acid present retinoic acid ಇರುತ್ತಲ್ಲಿ, retinoic acid function vision, skin health, ಅಂದ್ರೆ ಕಣ್ಣಿನ ದೃಷ್ಟಿ ದೋಷ ಸಮಸ್ಯೆಯನ್ನ ವಿಟಮಿನ್ ಎ ದಿಂದ ನಿವಾರಿಸಬಹುದು. ಅದನ್ನ ಸೇವಿಸ್ತಾ ಇದ್ರೆ ಬರುವುದೇ ಇಲ್ಲ ಅದು. ನೆಕ್ಸ್ಟ್ ವಿಟಮಿನ್ ಬಿ ಕಾಂಪ್ಲೆಕ್ಸ್, ಬಿದೊಳಗ ಜಾಸ್ತಿ ವಿಟಮಿನ್ಸ್ ಬರ್ತಾವೋ ಅದಕ್ಕ B1. ಈಗ ನೋಡಿದ್ವಲ್ಲ thiamine function, thiamine pyrophosphoric acid ಇರುತ್ತಲ್ಲೇ, acid present, function carbohydrate metabolism ಮಾಡುತ್ತದೆ. Next vitamin B2 riboflavin Flavin mononucleotide or else ಇನ್ನೊಂದ್ ತರ ಹೇಳ್ತಾರ ಅದಕ್ಕ ಫ್ಲಾವಿನ್ ಅಡೆನೈನ್ ಡೈನ್ಯೂಕ್ಲಿಯೋಟೈಡ್ ಅಂತಾನ ಕರೀತಾರ ಅದಕ್ಕೆ. ಫಂಕ್ಷನ್ ಎನರ್ಜಿ ಪ್ರೊಡಕ್ಷನ್ ಮಾಡುತ್ತ. Next vitamin B3 niacin ನೋಡಿದ್ವಿ. ಆಸಿಡ್ ನಿಕೋಟಿನಿಕ್ ಆಸಿಡ್ ಇರುತ್ತಲ್ಲೇ. Function skin, digestion, nerve system ನ ಸರಿ ಮಾಡುತ್ತಿದ್ದು. Next vitamin B5 pantothenic acid ಅಂತಾರ ಅದಕ್ಕ. Pantothenic acid present, pantothenic acid coenzyme A formation ಮಾಡುತ್ತಿದ್ದು. B5 coenzyme formation ಮಾಡುತ್ತಾ. Next vitamin B6 pyridoxine, pyridoxic acid ಇರುತ್ತ, ಪ್ರೋಟೀನ್ ಮೆಟಬಾಲಿಸಮ್ ಮಾಡುತ್ತಿದ್ದು. ನೆಕ್ಸ್ಟ್ ವಿಟಮಿನ್ B7 biotin ಇರುತ್ತಲ್ಲೇ. Function fat and amino acid metabolism. Vitamin B9 folic acid, folic acid ಇರುತ್ತಲ್ಲೇ, DNA synthesis ಮಾಡುತ್ತಾ, RBC formation ಮಾಡುತ್ತಾ ನೋಡ್ರಿ vitamin B9. Next B12 cobalamin function nerve function, RBC formation ಮಾಡುತ್ತಿದ್ದು. Next vitamin C acid present, ascorbic acid, immunity, wound healing, ಗಾಯಗಳನ್ನ ಮಾಯಲು ಇದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ವಿಟಮಿನ್ ಡಿ ನಿಮ್ಗೆ ಗೊತ್ತು, ಕ್ಯಾಲ್ಸಿಫೆರಾಲ್ ಇರುತ್ತಾ, ಅಲ್ಲಿ ಆಸಿಡ್ ಇರಲ್ಲ. ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್, ಬೋನ್ ಹೆಲ್ತ್ ಅನ್ನ ಸರಿ ಮಾಡುತ್ತಿದ್ದು. ನೆಕ್ಸ್ಟ್ ವಿಟಮಿನ್ ಇ ಟೋಕೋಫೆರಾಲ್ ಅಂತಾರದಕ್ಕ, ಆಂಟಿ ಆಕ್ಸಿಡೆಂಟ್ ಆಗಿ ಫಂಕ್ಷನ್ ಮಾಡುತ್ತ, ಕೆಲಸ ಮಾಡುತ್ತೆ. Vitamin K naphthoquinone structure, naphthoquinone structure blood clotting ನಲ್ಲಿ ಹೆಲ್ಪ್ ಆಗುತ್ತೆ ಇದು. Function blood clotting.
ಈಗ ನೋಡಿದ್ವಲ್ಲ, vitamin B1 thiamine, vitamin B2 riboflavin, vitamin B6 niacin, vitamin C ascorbic acid. ಅಂದ್ರ option D is the right answer. Next 12th question ನೋಡಿ. Consider the following statements. Japaz, a French teacher, started modern Olympics in 1859. B. The King Theodosius of Rome put a ban on Olympics in 394 AD. C. In ancient Greece, winner of a game in Olympics used to be given a branch of fig tree. Quotes ಕೊಟ್ರ ಇದ್ರೊಳಗ ಪ್ರತಿ ಆಪ್ಷನ್ ಏನ್ ಸರಿ ಏನ್ ತಪ್ಪು ಅನ್ನೋದನ್ನ ನೋಡೋಣ. ನೋಡ್ರಿ, modern Olympic Games were started in 1896. ಇಲ್ಲಿ ಕೊಟ್ಟಿರೋದು 1859 ಕೊಟ್ರ, ಇದು 1896 ನಲ್ಲಿ ಸ್ಟಾರ್ಟ್ ಆಗೈತಿ. ಅಂದ್ರ ಈ ಆಪ್ಷನ್ ತಪ್ಪಾಯ್ತು ಇಲ್ಲಿ. Next, place Athens, Greece, founder Baron Pierre de Coubertin. Next, the Olympic Games were banned by Roman Emperor Theodosius I, year 394 AD. ಇದು ಸರಿ ಆಯ್ತು, ಆಪ್ಷನ್ 2 ಸರಿ ಆಯ್ತು, ಆಪ್ಷನ್ ಬಿ ಸರಿ ಆಯ್ತು. ಹಂಗಂದ್ರ he banned pagan festival and ancient Olympic Games were considered pagan religious events. ಅದಕ್ಕೆ ಅವರು ಬಂದ್ ಮಾಡಿದ್ರು. Next, in ancient Greece, the winner of Olympic game was awarded an olive wreath, olive crown ಕೊಡ್ತಿದ್ರು, ಆಲಿವ್ ಕ್ರೌನ್. ಅವ್ರ ಏನಾರ ಪಿಗ್ ಟ್ರೀ ಅಂತ ಹೇಳಾರ, ತಪ್ಪಾಗ್ತ ಹಂಗಂದ್ರ. Called photinois, made from wild olive leaves, symbol of honor, peace and victory ಅಂತ ಕೊಡ್ತಿದ್ರು. No gold or money was given officially. ಚಿನ್ನ ಅಥವಾ ಹಣವನ್ನ ಕೊಡ್ತಾ ಇರಲಿಲ್ಲ ಅಂತ ಆಲಿವ್ ಕ್ರೌನ್ ಅನ್ನ ಕೊಡ್ತಾ ಇದ್ರು. ಇಲ್ಲೇ ಪಿಗ್ ಟ್ರೀ ಅಂತ ಹೇಳಿದ್ರು ಅಂದ್ರ ನೋಡ್ರಿ ಯಾವ್ದಾವ್ ತಪ್ಪಾಯ್ತು ಹಂಗಂದ್ರ.
ಇದು ತಪ್ಪು, ಇದು ಸರಿ. ಓನ್ಲಿ ಆಪ್ಷನ್ ಬಿ ಎಲ್ಲೈತಿ? C. Option C is the right option. Only B is true. Next ನೋಡಿದ್ವಲ್ಲ ಇದನ್ನ. ಕೆಳಗಿನ ಇಲ್ಲದ ಹೇಳಿಕೆಗಳು ಅದೇ, ಇದು ಆಪ್ಷನ್ ಇದು ಸರಿ. ರೋಮನ್ ರಾಜ ಥಿಯೋಡಸ್ ಒಲಿಂಪಿಕ್ ಅನ್ನು 394 ADಯಲ್ಲಿ ನಿರ್ಬಂಧಿಸಿದನು. ಆಪ್ಷನ್ ಬಿ ಮಾತ್ರ ಸರಿ. ಕನ್ನಡದೊಳಗ ಕ್ವಶನ್ ನೋಡಿದ್ವಿ. ನೆಕ್ಸ್ಟ್ 13ನೇ question, consider the following statement. First talkie was the Jazz Singer. Next, the first musical film was Don Juan. Both are true here. ಇಲ್ಲಿ ನೋಡ್ರಿ, ಸಪೋರ್ಟಿಂಗ್ ಅಂತಂದ್ರ in the world or universe the first talkie was created by Alan Crosland. Film The Jazz Singer, year 1927, country USA. ಇಂಡಿಯಾದೊಳಗನ್ನ in India the first talkie was Alam Ara 1931. ಇದು ರೆಡಿ ಆಗಿದ್ದು. The first musical film was Alam Ara 1931. ಇದು ಇಲ್ಲೇ ಕರ್ನಾಟಕದ ಬಗ್ಗೆ ಕೇಳಿದ್ರ ಸತಿ ಸುಲೋಚನಾ ಅಂತಂದು, ಸತಿ ಸುಲೋಚನಾ ನೋಡ್ರಿ, ವಿಶ್ವದ್ದು ಹೇಳಿದ, ಇಂಡಿಯಾದ್ದು ಹೇಳಿನಿ, ಭಾರತದ್ದು ಹೇಳಿನಿ, ಮತ್ತು ಕರ್ನಾಟಕದ್ದು. ಕರ್ನಾಟಕ ಸತಿ ಸುಲೋಚನಾ ಎಂಬ ವಾಕ್ಚಿತ್ರ ಮೊದಲ ವಾಕ್ಚಿತ್ರ ಸತಿ ಸುಲೋಚನಾ. ಎ ಮತ್ತು ಬಿ ಸರಿ ಇಲ್ಲ. ಮೊದಲನೇ ವಾಕ್ಚಿತ್ರವು the Joy singer, ಮೊದಲನೇ ಸಂಗೀತ ಚಿತ್ರವು ಡಾನ್ ಜುವಾನ್. ನೆಕ್ಸ್ಟ್ 14ನೇ ಕ್ವಶನ್ ನೋಡ್ರಿ. Out of 7 wonders of the ancient world, which of the following are still preserved? Pyramids of Egypt, Temple of Diana, Lighthouse of Pharos.
ಕನ್ನಡದೊಳಗೆ ನೋಡ್ರಿ, ಪ್ರಾಚೀನ ಜಗತ್ತಿನ 7 ಅದ್ಭುತಗಳಲ್ಲಿ ಕೆಳಗೆ ನೀಡಲಾದವುಗಳಲ್ಲಿ ಯಾವುದನ್ನ ಇನ್ನೂ ಉಳಿಸಿಕೊಳ್ಳಲಾಗಿದೆ, ಇನ್ನೂ ಉಳಿದಿದೆ? ಪಿರಮಿಡ್ಸ್ ಆಫ್ ಈಜಿಪ್ಟ್, ಡಯಾನಾ ದೇವಾಲಯ, ಲೈಟ್ ಹೌಸ್ ಆಫ್ ಫೆರೋಸ್. ಯಾವ್ಯಾವ್ದು ಅಂತ ನೋಡೋಣ. ಮೊದ್ಲ ಜಗತ್ತಿನ 7 ಅದ್ಭುತಗಳು ಯಾವ್ಯಾವು ಅನ್ನೋದು ನೋಡೋಣ. The 7 wonders of the ancient world are Great Pyramid of Giza, ಈಜಿಪ್ಟ್ನೊಳಗ ಐತದ. Next Hanging Garden of Babylon, ಇರಾಕ್ನಲ್ಲಿದೆ. Statue of Jesus at Olympia, Greece ಐತಿ. Temple of Artemis at Ephesus, Turkey ಒಳಗಿದೆ Temple of Artemis. Mausoleum at Halicarnassus, Turkey ಒಳಗೈತಿ. ಟರ್ಕಿ ಒಳಗೆ 2 ಆಯ್ತು. ನೆಕ್ಸ್ಟ್ ಕೊಲೋಸಸ್ ಆಫ್ ರೋಡೋಸ್ ಗ್ರೀಸ್ ನಲ್ಲಿದೆ, ಗ್ರೀಸ್ ನಲ್ಲಿ 2. Next Lighthouse of Alexandria, Pharos ಅಂದ್ರೆ ಈಜಿಪ್ಟ್ ನಲ್ಲಿದೆ, ಈಜಿಪ್ಟ್ ನಲ್ಲಿ 2, ಗ್ರೀಸ್ ನಲ್ಲಿ 2, ಟರ್ಕಿಯಲ್ಲಿ 2, ಇರಾಕ್ ನಲ್ಲಿ 1. Next, out of 7 wonders of the ancient world, only one still exist. ಯಾವ್ದಂದ್ರ the Great Pyramid of Giza, Egypt. Great Pyramid of Giza Egypt ನಲ್ಲಿರುವಂತದ್ದು ಇನ್ನೂ ಇದೆ ಅಂತ ಆಯ್ತು. ಹಂಗಂದ್ರ ಇದಕ್ಕ ಸರಿಯಾದ ಉತ್ತರ ಏನಾಯ್ತು? A. Option A is the only A is right option. Pyramid of Egypt. B ಸರಿ ಉತ್ತರ ಆಯ್ತು. ಈಗ ನೋಡಿದ್ವಲ್ಲ. ನೆಕ್ಸ್ಟ್ 15ನೇ ಕ್ವಶನ್ ನೋಡ್ರಿ. Arrange the following in ascending order from earth surface: exosphere, ionosphere, stratosphere, mesosphere. Geography ಸಂಬಂಧಪಟ್ಟಿದ್ದು ನೋಡ್ಬಿಡ್ರಿ ಯಾವ್ಯಾವು ಅಂತ. Ascending order of atmospheric spheres from the earth surface: troposphere, stratosphere, mesosphere, thermosphere, exosphere. ಹಂಗಂದ್ರೆ ಫಸ್ಟ್ಗೆ ಟ್ರೋಪೋಸ್ಫಿಯರ್ ಅವ್ರು ಕೊಟ್ಟಿಲ್ಲ, ಸ್ಟ್ರಾಟೋಸ್ಫಿಯರ್ ಬರುತ್ತಾ, ಮೆಸೋಸ್ಫಿಯರ್, ಥರ್ಮೋಸ್ಫಿಯರ್, ಎಕ್ಸೋಸ್ಫಿಯರ್.
ಫಸ್ಟ್ ಒನ್ ಇದಾಯ್ತು. ಆಪ್ಷನ್ ಎಲ್ಲಿದೆ? ಆಪ್ಷನ್ ಸಿ ಫಸ್ಟ್ ಇರ್ಬೇಕು, ಅಂದ್ರೆ ಬಿ ದೊಳಗಿದೆ. Option C D, next C D B A. Option B is the right option. Stratosphere, mesosphere, ionosphere, exosphere. ಭೂಮಿಯ ಮೇಲ್ಮೈಯಿಂದ ಏರಿಕೆ ಕ್ರಮದಲ್ಲಿ ಕೆಳಗೆ ನೀಡಲಾದವುಗಳನ್ನ ಜೋಡಿಸಿ ಅಂತ ಹೇಳ್ಯಾರ. ಸೇಮ್ ಅಂದ್ರೆ ಇಂಗ್ಲಿಷ್ನಾಗ ಕೊಟ್ಬಿಟ್ರು ನೋಡ್ರಿ ಅವನು. ಎಕ್ಸೋಸ್ಫಿಯರ್, ಅಯನೋಸ್ಫಿಯರ್ ಬೇರೆ ತರ ಓದಿರ್ತಾರನ ಕನ್ನಡದೊಳಗಿರುವಂತಹ ಅಭ್ಯರ್ಥಿಗಳು, ಇಂಗ್ಲಿಷ್ನಾಗ ಕೊಟ್ರ ಸರಿ. ಇದಿಷ್ಟು ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.